ಮಂಗಳ, ಏ ಮಂಗಳ,
ಬನ್ನಿ ಸ್ವಾಮಿ, ಇದೇನು ಕೈಯಲ್ಲಿ ಚೀಲ?
ಇದು ನನಗೆ ಭೂತಾಯಿ ನೀಡಿದ ಬಂಗಾರದ ಫಲಸು ಕಣಿ, ತಗೊಳ್ಳು.
ಅಂದ್ರೆ ಈ ಕಾಯಿಪಲ್ಯ
ಈ ವರ್ಷ ಈ ವರ್ಷದಿಂದ ನೆಮ್ಮದಿಯಿಂದ ಬದುಕಬೇಕಾಗಿದೆ ರೈತ.
ಅಂದ್ರೆ ಈ ಕಾಯಿಪಲ್ಯ ಫಸಲಿಗೆ ರೇಟು ಚೆನ್ನಾಗಿದೆ ತಾನೇ?
ಅನ್ನೋದು ಏನಿದೆ ಮಂಗಳ, ಬದನೆ ಕೆ ಜಿಗೆ ಎಂಬತ್ತು ರೂಪಾಯಿ, ಚೌಳಿಕಾಯಿಗೆ ನೂರು ರೂಪಾಯಿ, ಟಮಾಟೆಗೆ ದೀಡ್ ನೂರು ರೂಪಾಯಿ, ಹಸಿಮೆಣಸಿನಕಾಯಿಗೆ ನೂರ ಇಪ್ಪತ್ತು ರೂಪಾಯಿ. ಇದರಂತೆ ಪ್ರತಿದಿನ ಎಂಟು ತಿಂಗಳ ಎಂಟು ದಿನದಲ್ಲಿ ನಾ ತಿಂಗಳ ಸಾಹುಕಾರನಾಗಿ ಬಿಡುವೆ.
ಸ್ವಾಮಿ,
ಯಾಕೆ ಮಂಗಳ ನಿನ್ನ ಕಣ್ಣಲ್ಲಿ ನೀರು?
ಆದ್ರೂ ನಿಮ್ಮ ಜೀವನ ಹಗಲು ಇರುಳು ಎನ್ನದೆ ಕಷ್ಟದಿಂದ ನೀರು ಹಾಯಿಸಿ ನಿಮ್ಮ ಜೀವ ಸಣ್ಣಾಗ್ತಾ ಇದೆಯಲ್ಲ, ಅದಕ್ಕೆ ನನಗೆ ಕಣ್ಣೀರು ಬರ್ತಿವೆ.
ಹುಚ್ಚಿ, ಈ ರೈತ ಹುಟ್ಟಿದ್ದೇ ಕಷ್ಟ ಎಂಬ ಮುಖಕ್ಕೆ ನಗಲ ಕೊಟ್ಟು ಸುಖ ಎಂಬ ಉತ್ತಿ ಬಿತ್ತಿ ಬೆಳೆಯೋದಕ್ಕೆ. ಹಾ ಮಂಗಳ, ಸ್ವಲ್ಪ ನಗು. ನೀ ನಕ್ಕರೆ ನನಗೆ ಚಂದ, ನೀ ಅತ್ತರೆ ಅದಕ್ಕಿಂತಲೂ ಚಂದ. ಎಲ್ಲಿ ಸ್ವಲ್ಪ ನಗು
ಅಂದ್ರೆ
ಅಂದರೆ ಅಳುವಾಗ ನೀನು ಅರ್ಣದೆಯ ಹೂವಿನಂಗೆ ಕಾಣ್ತೀಯಲ್ಲ, ಅದು ನನಗೆ ತುಂಬಾ ಇಷ್ಟ.
ಸ್ವಾಮಿ, ನಿನ್ನಂಥ ಮುಗ್ಧ ಮನಸ್ಸಿನ ಸುಂದರ ವ್ಯಕ್ತಿಯನ್ನ ನನ್ನ ಬಾಳಿನ ಶಕ್ತಿಯನ್ನಾಗಿ ಪಡೆದ ನಾನೇ ಧನ್ಯ. ನಿಮ್ಮ ಒಂದೊಂದು ಮಾತಿನ ಅರ್ಥವನ್ನ ನೆನೆಸ್ಕೊಂಡ್ರೆ ನನಗಿಲ್ಲಿಯೇ ಸ್ವರ್ಗವಾಗಿ ಕಾಣ್ತಾ ಇದೆ.
ನನಗೆ ನೀನು ಅಷ್ಟೇ ಮಂಗಳ. ನಿನ್ನ ಪ್ರತಿ ಮಾತುಗಳು ಕೇಳಿ ಕಡಲ ಮುತ್ತಿನಂತೆ ಶಿಲಾ ಬಾಲಿಕೆಯ ಕತ್ತಿನಂತಾಯಿತು. ನಿನ್ನಂತವನು ಪಡೆದು ನಾನೇ ಧನ್ಯನಲ್ಲವೇ?
ಅಂದಾಗ ನಿಮ್ಮ ರೈತನೆಂಬ ಹೆಸರು ಈ ನಾಡಿನ ಉಸಿರಾಗಿದೆ ಸ್ವಾಮಿ. ರೈತನಾದ ನೀವು ನಕ್ಕರೆ ಜಗವೆಲ್ಲ ಸಕ್ಕರೆಯಂತಾಗುತ್ತೆ.
ನಿಜ ನಿಜ ಮಂಗಳ, ನಿಜ. ನಿತ್ಯ ಜೀವನದಲ್ಲಿ ಸುತ್ತುವು ನಾವೆಲ್ಲ. ನನ್ನ ಪ್ರೀತಿ ವಿಶ್ವಾಸವೇ ಹಸಿರು, ನನ್ನ ಜೀವನದವೇ ಹಸಿರು. ನಿತ್ಯ ಕಾಲಚಕ್ರದಲ್ಲಿ ಸುತ್ತುವ ನಾವೆಲ್ಲ ಬರೀ ತುತ್ತಿಯಾಗಿ ಬದುಕಬಾರದು. ಸದಾ ಹಣ್ಣ ನೆರಳ ಕೊಟ್ಟು ಹೆಮ್ಮರದಂತೆ ಬದುಕಬೇಕು. ಅದವೇ ನಮ್ಮ ಜೀವನ.
ನಿಮ್ಮ ಮಾತಿಗೆ ಸೋತು ಹೋದೆ. ಬನ್ನಿ ಬೇಗ ಸ್ನಾನಕ್ಕೆ ಒಳಗೆ.
ನಿಲ್ಲೆ ನನ್ನ ಚಿನ್ನ. ಈ ಸಂತೋಷ ಸಮಯದಲ್ಲಿ ಗೆರಿಬೀಚು ನೇವಿಲಂತೆ ಹಾಡಿ ಕುಣಿಬಾನೊಂದಿಗೆ.
ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ.
ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ. ಎಂದು ಹೀಗೆ ನಾವು ಸೇರಿ ಹಾಡುವಾಗ ಬದುಕು ಸ್ವರ್ಗವೇ. ಲಾ ಲಾ ಲಾ, ಹೇ ಹೇ. ಹಾಡುವ ನುಡಿಯು ಜೇನಿನ ಸಿಹಿಯು, ನಡೆಯುವ ಹಾದಿ ಹೂವಿನ ಹಾಸಿಗೆ. ಆಹಾ ಅನುಗಾಲ ಅನುರಾಗ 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 ಶುಭಯೋಗ. ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ. ಎಂದು ಹೀಗೆ ನಾವು ಸೇರಿ ಹಾಡುವಾಗ ಬದುಕು ಸ್ವರ್ಗವೇ. ಲಾ ಲಾ ಲಾ, ಹೇ. ಆಹಾ ಆಸೆಗಳೆಲ್ಲ ಹೊಸ ಮಧುಮಾಸನೆ, ರಾತ್ರಿಗಳೆಲ್ಲ ಕೊಡಲನೆ ರಾತ್ರಿ.
ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣಮತಿ ಜೊತೆಯಾದಾಗ ದಿನವೂ ಆನಂದವೇ. ಎಂದು ಹೀಗೆ ನಾವು ಸೇರಿ ಹಾಡುವಾಗ ಬದುಕು ಸ್ವರ್ಗವೇ. ಲಾ ಲಾ ಲಾ, ಏ ಲಾ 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 ಲಾ, ಏ.
ಅಣ್ಣ, ಅತ್ತಿಗೆ.
ಬಾ ಸೋದರ, ಕುರಿಯಟ್ನಿಂದ ಈಗ ಬಂದೇನಪ್ಪ.
ಹೌದಣ್ಣ, ಕುರಿ ಮರಿ ಜೊತೆಗೆ ಗುದ್ದಾಡುತ್ತಾ ಲೇಟಾಯ್ತಣ್ಣ.
ಅಣ್ಣ ಅಣ್ಣ ದಿನಾಲು ಇವನ ಮಾತು ಕೇಳ್ತಾ ಹೋಟರೆ ನೀನು ಕೋರ್ಟ್ ಕಚೇರಿ ಹೋಗುವ ಸಮಯವೂ ಇನ್ನೂ ಉಳಿದಿಲ್ಲ.
ಅಂದರೆ ಏನು ಶಶಿಧರ ನಿನ್ನ ಮಾತಿನ ಅರ್ಥ?
ಇಡೀ ಸುತ್ತು ಹತ್ತು ಹಳೆ ಸುಮ್ಮನೆ ಇರುವಾಗ ಈತನೊಬ್ಬನೇ ಎಂ ಎಲ್ ಈರಣ್ಣನ ಮನೆಗೆ ಹೋಗಿ ವಿಮಾನ ನಿಲ್ದಾಣಕ್ಕೆ ಒಂದು ಹಿಡಿ ಮಣ್ಣು ಕೂಡ ಕೊಡೋದಿಲ್ಲಂತ ಸವಾಲ್ ಹಾಕಿ ತಾಕತ್ತಿನ ನೋಡ್ತೀನಂತ ಹೇಳಿ ಬಂದಿದ್ದಾನಂತೆ. ಅದರ ಚಿಂತೆ ಅವನಿಗೆ ಬೇಕು. ಆ ರೈತ ಚಳವಳಿಯ ಹೋರಾಟ
ಇದು ರೈತ ಚಳುವಳಿ ಹೋರಾಟವಲ್ಲ ತಮ್ಮ, ನಮ್ಮಂತ ದನ ಕುರಿ ಮೇಸುವರ ಹೋರಾಟ.
ಆ ರೈತರು ಆ ಭೂಮಿಯನ್ನು ಹುತ್ತಿ ಬಿತ್ತಿ ಬೆಳೆದು ತಮ್ಮ ಕೈ ತುತ್ತಿನ ಚೀಲ ತುಂಬಿಸಿಕೊಳ್ಳುವ ಹೊಲ, ಅದನ್ನು ಬಿಟ್ಟು ಬೇರೆ ಕಡೆ ಖರಾಬು ಭೂಮಿ ನೋಡಿಕೊಳ್ಳರಂದರೆ ತಪ್ಪ?
ಅದು ನನ್ನ ದೃಷ್ಟಿಯಲ್ಲೇ ತಪ್ಪೇ. ಇಲ್ಲಿ ವಿಮಾನ ನಿಲ್ದಾಣ ಆದರೆ ನಮ್ಮವರು ದೊಡ್ಡ ಸಿಟಿ ಆಗತ್ತೆ. ಈ ರೈತರ ಮನೆಯಲ್ಲಿ ಒಬ್ಬ ಮನ್ಗೆ ನೌಕರಿ ಆಗತ್ತೆ. ಅದರ ಚಿಂತೆ ನಿನಗೆ ಬೇಕು? ಕುರಿ ಕಾಯೋದಷ್ಟೇ ನಿನ್ನ ಕೆಲಸ.
ಅದೇ ಕುರಿ ಮೇಯಿಸುವ ಗೋಮಾಳ ಹೋದ ಮೇಲೆ ನಾನೆಲ್ಲಿ ಕುರಿ ಮೇಯಿಸಬೇಕು?
ಅಣ್ಣ, ಇವನ ಮಾತು ಮಿತಿ ಮೀರಾತಿತ್ತು. ಇವನಿಗೆ ಸರಿಯಾಗಿ ತಿದ್ದಿ ಬುದ್ಧಿ ಹೇಳಿ ಆ ಗೌಡ ತಂಟೆಯನ್ನು ಬೆಳೆಸಿ ಬಿಡು. ಇಲ್ಲ ಅಂದರೆ
ಏನು ಮಾತನಾಡುತ್ತಲೇ ಬೇಕುಪ್ಪ? ನಿನ್ನ ಅವನ ಮಾತು ಕೇಳಿ ನಾನೇನು ಇದ್ದ ಕುರಿ ಮಾರಬೇಕಾ? ಇಲ್ಲ ಏಡಿಯಾಗಿ ಆ ಗೌಡನ ಕಾಲಿಡಿದು ಕ್ಷಮೆ ಕೇಳಬೇಕಾ?
ಹೌದು, ಇವೆಲ್ಲ ಒಂದು ಆಗಲೇಬೇಕು.
ಸಾಧ್ಯವಿಲ್ಲ ಶಶಿಧರ, ಸಾಧ್ಯವಿಲ್ಲ. ನೀನು ಸರಿಯಾಗಿ ಮಾತನಾಡು. ಎಂ ಎಲ್ ಎ ಆದರೇನು, ಮಂತ್ರಿ ಆದರೇನು, ಆ ವಿಷಯದಲ್ಲಿ ನಾನ್ಯಾರ ಮಾತು ಕೇಳುವುದಿಲ್ಲ. ನನ್ನ ತಮ್ಮ ಶಾಲೆ ಕಲಿತು ದೊಡ್ಡ ಸಾಹೇಬಾಗಲಿ ಅಂತ ಶಾಲೆಗೆ ಕಲಿದರೆ ನನಗೆ ಬುದ್ಧಿ ಹೇಳಕ್ ಬರ್ತೀಯಾ? ನೀನಲ್ಲದೆ ಇದೇ ಮಾತನ್ನು ಬೇರೆಯವರು ಆಡಿದ್ದರೆ ಆ ಸೋಲಿಲ್ಲದ ಸಿಂಧೂರ ಲಕ್ಷ್ಮಣ ಆ ಗೌಡನ ರುಂಡವನ್ನ ಕರೆದಂಗ ನಾನು ರುಂಡನ ಕರೆದು ಬಿಡ್ತಿದ್ನಿ.
ಏ ಬಿರಣ, ಈ ಧರ್ಮದ ಎದುರಿಗೆ ಈ ನಿನ್ನ ಮಾತೆ.
ಬೀರ, ಈಗ ನಿನ್ನ ಒಳಗೆ ನಡೆ. ಮಂಗಳ, ಕರೆದುಕೊಂಡು ಒಳಗೆ ನಡೆ.
ಯಾಕಣ್ಣ ಇವನ ಮಾತು ಕೇಳಿ ನೀನು ಕೂಡ ಆ ಎಂ ಎಲ್ ಎಗೆ ಹೆದರಿ ಏಡಿಯಾಗಿ ನಡೆ ಅಂತೀಯ? ಇಲ್ಲ, ಈ ಜಗದ ರೈತರನ್ನು ಅವನಿಗೆ ತಲೆಬಾಗುವಂತೀಯ?
ಬೀರು, ಇದು ನನ್ನ ಆಜ್ಞೆ, ಒಳಗೆ ನಡೆ ಅಂದೆ ಅಷ್ಟೇ.
ಸರಿ ಸರಿ, ಬಾತಿಗೆ ಹೋಗೋಣ.
ಅಣ್ಣ, ಇವನ್ ಯಾರಣ್ಣ? ಇವನಿಗೆ ಮಾತಲ್ಲಿ ಇಷ್ಟು ಅಧಿಕಾರ ಕೊಟ್ಟಿರುವೆ ಅಲ್ಲ? ಇವನೇನು ನಮ್ಮ ಸ್ವಂತ ಒಡ ಹುಟ್ಟಿದವನೇ ಅಲ್ಲ, ಇವನೊಬ್ಬ ಅನಾಥ.
ಶಶಿಧರ, ಅನ್ನೊಮ್ಮೆ ನುಡಿಯಬೇಡ ಅನಾಥನಿಂದ ಶಬ್ದವನ್ನು. ನಿನಗೆಲ್ಲ ಇದನ್ನು ಯಾರು ಹೇಳಿಕೊಟ್ಟರು? ನಿನಗಿದೇನು ಗೊತ್ತಿವನು ಚೈತ್ರೆ? ನಿನಗೆ ಅದನ್ನೆಲ್ಲ ಹೇಳಿಕೊಟ್ರೆ ಎಮ್ ಎಲ್ ಈರಣ್ಣಗೌಡನೇ?
ಹಾ ಹೌದು.
ಅವ ಬಾ ಮನೆ ಮೂರ್ಖ, ಮನೆ ಮೂರ್ಖನ ಮಾತನ್ನು ಕೇಳಿ ನೀ ಮನೆಯ ಮುರ್ಕೋತೀಯ ಬಯಸುತ್ತೀಯಾ? ಹೇಳು ಶಶಿಧರ, ಹೇಳು. ಈ ನಿನ್ನ ಮಾತಿಗೆ ಈ ಧರ್ಮರಾಜನ ಧರ್ಮದ ನುಡಿ ನೀ ಕೇಳದೆ ಹೋದರೆ ಮುಂದೊಂದು ದಿನ ಈ ಧರ್ಮದ ನುಡಿ ಮುನ್ ಬೆಂಕಿ ಕಿಡಿಯಾಗಿ ನಿಮ್ಮನ್ನು ಎಲ್ಲರನ್ನು ಸುಟ್ಟು ಹಾಕುತ್ತದೆ. ಹುಷಾರ್
ನೀನು ಕೂಡ ಬೀರಂತ ಆಡಿದರೆ ಅದನ್ನು ಎದುರಿಸಲು ನಾನು ಸದಾ ಸಿದ್ಧನಾಗಿದ್ದೇನೆ. ನನಗೆ ಗೌಡರ ಮಾತ ವೇದವಾಕ್ಯ ಇದ್ದ ಹಾಗೆ.
ಶಶಿಧರ. ಅಯ್ಯೋ ಶಿವ ಶಿವ, ಸಾಲಿ ಕಲಿತು ಸಾಹೇಬನಾಗಲಂತ ನಾನು ಬಯಸಿದ್ದಾರೆ. ಆ ಗೌಡನ ಸೆಲ್ತಕ್ಕೂ ಸಿಕ್ಕು ನನ್ನ ತಮ್ಮ ಏನೇನೋ ಮಾತನಾಡತಾನಲ್ಲಪ್ಪ, ಮಾತನಾಡತಾನಲ್ಲ. ಇದೇ ಗಂಭೀರವಾಗಿ ಮುಂದೊಂದು ದಿನ ಬೇರೆದರೆ ಆ ಗೌಡ ತುಂಬಿದ ಈ ಬೀಜವನ್ನು ಒಂದೊಂದು ದಿನ ಬೆಳಗ್ಗೆ ಹೊಡೆದು ಹೆಬ್ಬಾರು ಆಗಿ ಬಿಡುತ್ತದೆ. ಅಯ್ಯಯ್ಯೋ ಶಿವ ಶಿವ, ಏನು ಮಾಡಲಿ, ಯಾರು ಮುಂದೆ ಹೇಳಲಿ?
ಸುನಾಮಿ ಸುಂಟ್ರ ಗಾಳಿ ಯಾವಾಗಲೂ ಒಂದ್ಸಲ ಬರೋದು. ಅದ್ ಬರ್ಬೇಕಾದ್ರೆ ಅದ್ರ ಭಯ ಇರುತ್ತೆ, ಬಂದು ಹೋದ್ಮೇಲೆ ಅದ್ರ ಹವಾ ಹವಾ ಇರುತ್ತೆ. ರಣರಂಗ ಈ ಮನೋಹರನ ಮನೋಭಿಲಾಷೆ ಅಂತೆಯೇ ನಿನ್ನೆ ನಡೆಯಿತು ಆ ಗೌಡ ಬೀರರ ಮಧ್ಯದಲ್ಲಿ ಕದಳರಂಗ. ಈ ಚದರಂಗದಾಟದಲ್ಲಿ ಅವರ ಮರಣ ಮೃದಂಗ ಬಾರಿಸಬೇಕಾದರೆ ನಾನು ಶಶಿಗೆ ಊದಿದ ರಣಕಹಳೆ ಶಬ್ದ ಆ ಬೀರ ಧರ್ಮರ ಎದೆ ಗೊತ್ತು ಸೇಟದ ನಿಲ್ಲಬೇಕು. ಅಂದಾಗ ಸಫಲವಾಗುತ್ತದೆ ಈ ಮನೋಹರನ ಮಹತ್ವರದ ಬಯಕೆ. ಇದೇ ಬಯಕೆಲೆ ಹದಿನೆಂಟರ ಹಸುಳಿಯಾಗಿ ನನ್ನ ಕೈಯಿಂದ ನುಸುಳಿ ಬದುಕುತ್ತಿರುವ ಆ ಲಕ್ಷ್ಮಿಯನ್ನು ನನ್ನ ಕೈಗೆತ್ತಿಕೊಂಡು ಕುಸುಮ ಕೋಮಂಗಳದ ಒಳಂಗ ಸುಖ ಸವಿದು ಆ ನಂತರ ಅವರಿಬ್ಬರ ಬಾಳೆಗೆ ಕತ್ತಲೆ ಗವಿದು ನಾ ತ್ರಿವಿಕ್ರಮನಾಗಿ ಮೆರೆಯದಿದ್ದರೆ ನನ್ನ ಹೆಸರು ರಣವಿಕ್ರಮ ಮನೋಹರನೇ ಅಲ್ಲ.
ನಾನು ನನ್ನ ಪ್ರೇಮ ಲೋಕದಲ್ಲಿ ಕನಸು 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 ಕಾಣುವ ರಸಿಕ. ರಂಬೆ ಊರ್ವಶಿ ಮೇನಕೆ, ಅಷ್ಟೊಂದು ಸ್ತ್ರೀ, ಅಷ್ಟೊಂದು ಸೌಂದರ್ಯ ಹೊತ್ತಿಕೊಂಡಿರುವ ಸ್ತ್ರೀಯರು ನಿನ್ನೆ ನನ್ನ ಕನಸಿನಲ್ಲಿ ಬಂದು ಕದಡಿ ಹೋದಿದ ಆ ಸ್ತ್ರೀಯರು ಯಾರು ಏನು ಒಂದು ಗೊತ್ತಾಗ್ತಾ ಇಲ್ಲ. ಬಳ್ಳಿ ಹಾಗೆ ಬಳಕುತ್ತಿರುವ ಅವಳ ಸೊಂಟ, ಕಾಮಣನ ಬಿಲ್ಲಿನಂತೆ ಮಿಂಚುತ್ತಿರುವ ಅವಳ ಮೈ ಮಾಟ, ಅಷ್ಟೊಂದು ಸೌಂದರ್ಯ ಹೊತ್ತಿಕೊಂಡಿರುವ ಅವಳನ್ನು ನನ್ನ ಪಟ್ಟದ ರಾಣಿಯಾಗಿ ಸ್ವೀಕರಿಸಿ ನನ್ನ ನನ್ನ ಪಟ್ಟದ ರಾಣಿಯಾಗಿ ಸ್ವೀಕರಿಸಿ ಸ್ವೀಕರಿಸಬೇಕೆಂದು ಮನಸ್ಸಾಗಿದೆ. ಆಸೆ ಆಸೆ ಅಂದ್ರೆ ದೊಡ್ಡ ಆಸೆ. ಅದೇ ಅದೇ ನನ್ನ ನೆಕ್ಸ್ಟ್ ಟಾರ್ಗೆಟ್.